ಚಿತ್ರದುರ್ಗದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಈಗಾಗಲೇ darshan ಸೇರಿದಂತೆ ಹದಿನೇಳು ಜನ ಆರೋಪಿಗಳು ನ್ಯಾಯಾಂಗ ಬಂಧನದಲ್ಲಿದ್ದಾರೆ. darshan ಅವರನ್ನ ಹೇಗಾದ್ರೂ ಮಾಡಿ ಹೊರಗಡೆ ಕರ್ಕೊಂಡು ಬರಬೇಕು ಅಂತ ಹೇಳಿ ಅವರ ಪತ್ನಿ vijayalakshmi ಅವರು ಸಿಕ್ಕಾಪಟ್ಟೆ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಜೊತೆಗೆ ದೊಡ್ಡ ದೊಡ್ಡ ಲಾಯರ್ಗಳ ಜೊತೆಗೆ ಮಾತುಕತೆಯನ್ನ ನಡೆಸ್ತಾ ಇರೋದು ನಾವು ಗಮನಿಸ್ತಾನೆ ಇದ್ದೀವಿ. ಇದೆಲ್ಲದರ ನಡುವೆ ಈಗ ಬಂಡೆ ಕಾಳಿ ಬಂಡೆ ಮಹಾಕಾಳಿ ಟೆಂಪಲ್ಗೆ ಹೋಗಿರುವುದು vijayalakshmi ಅವರು darshanಗಾಗಿ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯ ಆಗ್ತಾ ಇದೆ. ದಾಸನಿಗಾಗಿ ಶಕ್ತಿ ದೇವತೆಯ ಮೊರೆ ಹೋಗಿದ್ದಾರೆ ಪತ್ನಿ vijayalakshmi. ಬಂಡೆ ಮಹಾಕಾಳಿ ದೇವಿಗೆ ನಮಿಸಿದ್ದಾರೆ vijayalakshmi. ಇವತ್ತು ಬಂಡೆ ಮಹಾಕಾಳಿ ದೇವಸ್ಥಾನದಲ್ಲಿ ವಿಶೇಷವಾಗಿ ಪೂಜೆಯನ್ನ ಮಾಡಿದ್ದಾರೆ. ಅರೆಸ್ಟ್ ಆಗುವ ಎರಡು ದಿನಕ್ಕೂ ಮೊದಲು ದೃಷ್ಟಿ ತೆಗೆಸಿ ತಡೆಬಡಿಸಿದ್ರು darshan ಅವರು. darshan ಆರೋಪ ಮುಕ್ತರಾಗಲಿ ಅಂತ ಅದೇ ಶಕ್ತಿ ದೇವತೆಯ ಮೊರೆ ಹೋಗಿದ್ದಾರೆ. ಪತಿ darshanಗಾಗಿ ಮಹಾಕಾಳಿ ಮೊರೆ ಹೋಗಿದ್ದಾರೆ ಪತ್ನಿ vijayalakshmi. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲು ಪಾಲಾಗಿದ್ದಾರೆ darshan. ಪತಿ darshan ಆರೋಪ ಮುಕ್ತರಾಗಲಿ ಅಂತ vijayalakshmi ಟೆಂಪಲ್ ರನ್ ಮಾಡಿದ್ದಾರೆ. ದಾಸನಿಗಾಗಿ ಶಕ್ತಿ ದೇವತೆಯ ಮೊರೆ ಹೋಗಿದ್ದಾರೆ ಪತ್ನಿ vijayalakshmi. ಬಂಡೆ ಮಹಾಕಾಳಿ ದೇವಿಗೆ ನಮಿಸಿದ್ದಾರೆ vijayalakshmi. ಇವತ್ತು ಬಂಡೆ ಮಹಾಕಾಳಿ ದೇವಸ್ಥಾನದಲ್ಲಿ ವಿಶೇಷವಾಗಿ ಪೂಜೆಯನ್ನ ಮಾಡಿದ್ದಾರೆ. ಅರೆಸ್ಟ್ ಆಗುವ ಎರಡು ದಿನಕ್ಕೂ ಮೊದಲು ದೃಷ್ಟಿ ತೆಗೆಸಿ ತಡೆಬಡಿಸಿದ್ರು darshan ಅವರು. darshan ಆರೋಪ ಮುಕ್ತರಾಗಲಿ ಅಂತ ಅದೇ ಶಕ್ತಿ ದೇವತೆಯ ಮೊರೆ ಹೋಗಿದ್ದಾರೆ. ಪತಿ darshanಗಾಗಿ ಮಹಾಕಾಳಿ ಮೊರೆ ಹೋಗಿದ್ದಾರೆ ಪತ್ನಿ vijayalakshmi. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲು ಪಾಲಾಗಿದ್ದಾರೆ darshan. ಪತಿ darshan ಆರೋಪ ಮುಕ್ತರಾಗಲಿ ಅಂತ vijayalakshmi ಟೆಂಪಲ್ ರನ್ ಮಾಡಿದ್ದಾರೆ. ಗಮನಿಸ್ತಾ ಇದ್ದೀವಿ, vijayalakshmi ಅವರು darshan ಅವರನ್ನ ಹೊರಗಡೆ ಕರ್ಕೊಂಡು ಬರೋದಕ್ಕೆ ಯಾವೆಲ್ಲ ರೀತಿಯಾಗಿ ಪ್ರಯತ್ನವನ್ನ ಪಡ್ತಾ ಇದ್ದಾರೆ ಅಂತ ಹೇಳಿ ಇವತ್ತು ಸ್ವತಃ vijayalakshmi ಅವರು ಬಂಡೆ ಮಹಾಕಾಳಮ್ಮ ಟೆಂಪಲ್ಗೆ ಹೋಗಿ ಅಲ್ಲಿ ದರ್ಶನವನ್ನ ಪಡೆದಿದ್ದಾರೆ. ತಾಯಿಯ ಹತ್ರ ಪ್ರಾರ್ಥನೆಯನ್ನ ಮಾಡ್ಕೊಂಡಿದ್ದಾರೆ.